ನಮಸ್ತೆ, ಶುಭ ಮುಂಜಾನೆ ಅನುಪಮಾಗೆ. ಹೇಗಿದ್ದೀರಾ?
ಓ, ಸೂಪರ್.
ಓಕೆ, ನಾನು ಚೆನ್ನಾಗಿದ್ದೀನಿ.
ನೀವು ಹೇಗಿದ್ದೀರಿ?
And you have come with a new saree today.
Yes.
Very beautiful saree.
ತುಂಬಾ ಒಳ್ಳೆ ಕಾಂಬಿನೇಷನ್ ಅಲ್ಲ ಸಂಧ್ಯಮ್ಮ, ನೋಡಿ.
ನಿಜವಾಗ್ಲು.
ಸೊ ಇದನ್ನ easy to drape, single pin ಅಲ್ಲೂ ಡ್ರೇಪ್ ಮಾಡ್ಬೋದು, ಹಾಗೆ ಫ್ಲೀಟ್ಸ್ ಮಾಡಿ ಕೂಡ ಡ್ರೇಪ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಸ್ಯಾರಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಈ ರೀತಿ ಇದೆ ಸ್ಯಾರಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ನಿಮ್ಗೆಲ್ಲ ಆರಾಮ್ಸೆ ಇದ್ರೊಳಗಡೆ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬಾ ವೆರೈಟೀಸ್ ಆಫ್ ಕಲರ್ ಆಪ್ಷನ್ಸ್ ಇದೆ. ಸೊ ಒನ್ ಬೈ ಒನ್ ತೋರಿಸ್ತಾ ಹೋಗ್ತಾ ಇದ್ದೀನಿ.
ಬನಾರಸಿ ಬ್ರೊಕೇಟ್ ಸ್ಯಾರಿ ಅಲ್ಲ?
ಹೌದು. ಸೊ ಗ್ರೀನ್ ವಿತ್ ರೆಡ್, ತುಂಬಾ ಬ್ಯೂಟಿಫುಲ್ ಕಲರ್. ಪೇಸ್ಟಲ್ ಗ್ರೀನ್ಗೆ ಮೆಜಂತಾ, ರಾಣಿ ಪಿಂಕ್ಗೆ ಲೈಟ್ ಪಿಂಕ್, ವೈಟ್ಗೆ ಪಿಂಕ್, ವೈನ್ಗೆ ಗ್ರೀನ್, ಲೈಟ್ ಗ್ರೀನ್ಗೆ ಡಾರ್ಕ್ ಗ್ರೀನ್, ಹಾಗೂ ರಾಮ ಗ್ರೀನ್ಗೆ ಪಿಂಕ್, ವೈಟ್ಗೆ ರೆಡ್.
ಯಾ, ಎಸ್, ರಾಮ ಗ್ರೀನ್.
ಸೊ ಈ ರೀತಿ ಕಾಂಬಿನೇಷನ್ ಅಲ್ಲಿ ಇದೆ. ಸೊ ಇದ್ರ ಬ್ಲೌಸ್ ಬಗ್ಗೆ ಹೇಳಬೇಕು ಸಂಧ್ಯಮ್ಮ, ತುಂಬಾ ಚೆನ್ನಾಗಿದೆ ಬ್ಲೌಸ್. ನಾನು ತೋರಿಸ್ತೀನಿ ನೋಡಿ.
ಎಸ್, ಬ್ರೊಕೇಡ್ ಬ್ಲೌಸ್.
ಸೊ ಇದು ಬಂದು ಸೆರಗ್ ಬಂದ್ರೆ ಬ್ಲೌಸ್ ಬಂದು ಇಲ್ಲ
ಪ್ಲೇನ್ ಬ್ಲೌಸ್ ಬರುತ್ತೆ, ಯಾಕಂದ್ರೆ ಥ್ರೂಔಟ್ the sari ನಿಮ್ಗೆ ವರ್ಕ್ ಇರೋದ್ರಿಂದ ಯೂಶಲಿ ಬ್ಲೌಸು ಪ್ಲೇನ್ ಬರುತ್ತೆ
ಹಾ ಹೌದು, ಪ್ಲೇನ್, ಈ ರೀತಿ ಪ್ಲೇನ್ ಬ್ಲೌಸ್ ಬರುತ್ತೆ.
ವಿತ್ ಅ ಬಾರ್ಡರ್ ಅಟ್ಯಾಚ್ಡ್.
ಇದಕ್ಕೆ ಬಾರ್ಡರ್ ಅಟ್ಯಾಚ್ ಇರುತ್ತೆ. ಇಲ್ಲಿಂದ ಆಚೆಗೆ ನೀವು ಕಟ್ ಮಾಡಿಸ್ಕೊಂಡು ಇದನ್ನ ಸ್ಯಾರಿಗೆ ನೀವು ಕಂಟಿನ್ಯೂ ಮಾಡ್ಬೋದು. ಇದು ಒಳಭಾಗದಲ್ಲಿ ಬರುತ್ತೆ. ತುಂಬಾ ಪ್ರಿಟಿ ಆಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ, ಪ್ರತಿ ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ, ಸೂಪರ್ ಕಾಂಬಿನೇಷನ್ ಅಲ್ವಾ?
ಎಷ್ಟು ಬ್ಯೂಟಿಫುಲ್ ಆಗಿದೆ. ಎಸ್, ವೆರಿ ಟ್ರೂ, ತುಂಬಾ ಚೆನ್ನಾಗಿದೆ. ಸುಮಾರು ಜನ ಬನಾರಸಿ ಬ್ರೊಕೇಟ್ ಸ್ಯಾರೀಸ್ ಬೇಕು ಅಂತ ಕೇಳ್ತಾರೆ.
ಹೌದು, ಬನಾರಸಿ ಬ್ರೊಕೆಟ್ ಸ್ಯಾರೀಸ್. ಸೊ ಇದು ಖಂಡಿತ ನಿಜ ಹೇಳಬೇಕು, ಇದು ಡ್ಯೂಪ್ಲಿಕೇಟ್, ಒರಿಜಿನಲ್ ಅಲ್ಲ. ಒರಿಜಿನಲ್ ಎಲ್ಲ ನಿಮಗೆ ಎಬೋ 7,000 ರುಪೀಸ್ ಇಂದ ಶುರು ಆಗುತ್ತೆ. ಇದು ಡ್ಯೂಪ್ಲಿಕೇಟ್ ಆಗಿರೋದ್ರಿಂದ ನಿಮಗೆ ಪ್ರೈಸ್ ರೇಂಜ್ ಕಡಿಮೆ ಇದೆ. ಸೊ ಇದು ಆಫರ್ ಅಲ್ಲಿ ನಾನು ಅನೌನ್ಸ್ ಮಾಡ್ತಾ ಇರುವಂತ ಪ್ರೈಸ್ ಬಂದು 2299 ಅಂದ್ರೆ 2299. ಸೊ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನಾನು ವೇರ್ ಮಾಡಿರೋದು ಅಷ್ಟೇ, ತುಂಬಾನೇ ಸಿಂಪಲ್ ಹಾಗೂ ಎಲಿಗೆಂಟ್ ಆಗಿದೆ. ಇನ್ ಸ್ಟಾಕ್ ಅಲ್ಲಿ ನಿಮ್ಗೆ ಎಷ್ಟಾದ್ರೂ ಬೇಕು ಅಂದ್ರೆ ನಾನು ತರಿಸ್ಕೊಡ್ತೀನಿ. ಈಗ ಅಟ್ ಪ್ರೆಸೆಂಟ್ ನಾನು ಎಲ್ಲ ಒಂದೊಂದು ಕಲರ್ ಅನ್ನ ಡಿಸ್ಪ್ಲೇ ಮಾಡಿ ಇನ್ ಮಿಕ್ಕಿದ್ನ ಎತ್ತಿಟ್ಟಿದ್ದೀನಿ. ಸೊ ಮತ್ತೆ ಯಾಕೆ ತಡ, ಯಾರಿಗಾದ್ರೂ ಬೇಕಾದ್ರೆ ಇಮಿಡಿಯೇಟ್ ಬುಕಿಂಗ್ ಮಾಡ್ಕೊಳ್ಳಿ. Thank you.
Thank you.